ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ಇವತ್ತು ಒಂದು ದಿನ ಈ ಒಂದು ಜಿಲ್ಲೆಗೆ ಅಂದ್ರೆ ಇವತ್ತು 14 ಆಗಸ್ಟ್ 2025 ಇವತ್ತು ಬೆಳಗ್ಗೆ 9 ಗಂಟೆಯಿಂದ ಸಾಯಂಕಾಲ 6 ಗಂಟೆ ತನಕ ಈ ಒಂದು ಜಿಲ್ಲೆಗೆ ಕರೆಂಟ್ ಇರಲ್ಲ. ಎತ್ತರ ಸಲುವಾಗಿ ಏನು ಕಾರಣ ಒಂದೊಂದ ತಿಳಿಸ್ಕೊಡ್ತಾನೆ. ನೀವು ಕೂಡ ಈ ಒಂದು ಜಿಲ್ಲೆಯಲ್ಲಿ ವಾಸ ಮಾಡ್ತಿತ್ತಂದ್ರೆ ವಿಡಿಯೋ ಕೊನೆತನಕ ನೋಡಿ ನೋಡಿ ಯಾವ್ದು ಜಿಲ್ಲೆ ಏನು ಅಂತ ತಿಳಿಸ್ಕೊಡ್ತಾನೆ. ಅದ ನಂತರ ಎತ್ತರ ಸಲುವಾಗಿ ಕರೆಂಟ್ ಇರಲ್ಲ, ಕಾರಣ ಏನು, ಏನು ಸಂಸ್ಥೆ ತಿಳಿಸ್ಕೊಟ್ಟಿದೆ, ವಿದ್ಯುತ್ ಇಲಾಖೆ ಏನ್ ತಿಳಿಸ್ಕೊಟ್ಟಿದೆ, ಪ್ರತಿಯೊಂದು ಮಾಹಿತಿ ಇರತ್ತೆ. ವಿಡಿಯೋ ಕೊನೆತನಕ ನೋಡಿ. ಇಲ್ಲಿ ರೈತರು ನೀರ್ ಹಾಸೋರು ಇರ್ತಾರ, ಅದ ನಂತರ ಕೆಲವರು ಕಾರ್ಯಕ್ರಮ ಇರ್ತವೆ, ಅದ ನಂತರ ಕೆಲವರು ಟಿವಿ ನೋಡೋರ್ ಸಲುವಾಗಿ ಮನೆಯಲ್ಲಿ ಇರ್ತಾರ. ಅದ ನಂತರ ಇನ್ ಕೆಲವು ಜನ ಆಗಸ್ಟ್ 15 ಇದೆಯಲ್ಲ, ಈಗ ಇವತ್ತು 14 ಆಗಸ್ಟ್ 14, ನಾಳೆಗೆ ನಿಮಗೆ ಆಗಸ್ಟ್ 15. ಅದರ ಸಲುವಾಗಿನ ಎಲ್ಲ ಒಂದು ಶಾಲಾ ಕಾಲೇಜಿನಲ್ಲಿ ಮಕ್ಕಳಿಗಾಗಿ ಅದ ನಂತರ ಈ ಒಂದು ಕಾರ್ಯಕ್ರಮ ಆಗ್ಬೋದು, ಸ್ವಾತಂತ್ರ್ಯದ ಭಾಷಣ ಆಗ್ಬೋದು, ಸ್ವಾತಂತ್ರ್ಯದ ನಾಟಕ ಆಗ್ಬೋದು, ವಿವಿಧನ ಈ ಒಂದು ಪ್ರಾಕ್ಟೀಸ್ ಮಾಡ್ತಾ ಇರ್ತಾರ. ಕೆಲವು ಜನ ಕಂಪ್ಯೂಟರ್ಗೆ ಸಂಬಂಧಪಟ್ಟಂತೆ ಆಗ್ಬೋದು, ಅಥವಾ ಕೆಲವು ಜನ ಲ್ಯಾಪ್ಟಾಪ್ ಆಗ್ಬೋದು, ಇನ್ನು ಕೆಲವು ಜನ ಮೊಬೈಲ್ ಆಗ್ಬೋದು. ಈ ರೀತಿಯಾಗಿ ಆ ಶಿಕ್ಷಕರು ಮಕ್ಕಳಿಗೆ ತಿಳಿಸ್ಕೊಡ್ತಿರ್ತಾರೆ. ಇಂಥ ಒಂದು ಸಮಯದಲ್ಲಿ ಕರೆಂಟ್ ಇಲ್ಲ ಅಂದ್ರೆ ಹೇಗೆ ಅನ್ಸುತ್ತೆ ನಿಮಗ್ comment ಮಾಡಿ ನೋಡಿ ಸ್ನೇಹಿತರೆ. ಈಗ ಇವತ್ತು 14ನೇ ತಾರೀಕು, ಇವತ್ತು ಕರೆಂಟ್ ಇಲ್ಲ ಅಲ್ಲ ಈ ಒಂದು ಜಿಲ್ಲೆಗೆ, ಅದನ್ನೇ ತಿಳಿಸ್ಕೊಡ್ತಾನೆ. ವಿಡಿಯೋ ಕೊನೆತನಕ ನೋಡಿ. ಕೆಲವು ಜನ ಅಂತರು ಹೆಂಗ್ ಮಾಡ್ತಾರ ಅಂದ್ರೆ, ಈಗ ಕರೆಂಟ್ ಇಲ್ಲ ಅಂದ್ಮೇಲೆ ಗಪ್ಕೊಂಡ್ರಲ್ಲ, ಕೆವಿದವ್ರಿಗೆ ಫೋನ್ ಹಚ್ಚೋದು ಯಾವಾಗ ಬರತ್ತೆ ಏನು ಅಂತಂತ ಕೇಳ್ತಾ ಇರ್ತಾರ. ಬನ್ನಿ ಸ್ನೇಹಿತರೆ, ಯಾಕೆ ಏನು ಅಂತ ತಿಳಿಸ್ಕೊಡ್ತಾನೆ. ಆ ವಿಡಿಯೋ ಕೊನೆತನಕ ಸಂಪೂರ್ಣ ಮಾಹಿತಿ ಪಡ್ಕೋತಾರ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮೊದಲಿಗೆ ತಿಳಿಸ್ಕೊಟ್ಟಿದ್ದೇನೆ, ನಾಳೆ 15 ಆಗಸ್ಟ್ 2025 ಈ ಒಂದು ಸ್ವಾತಂತ್ರ್ಯ ದಿನಾಚರಣೆ ನಿಮಿತ್ತವಾಗಿ ತುಂಬಾ ಕಾರ್ಯಕ್ರಮ ಇರ್ತವೆ. ಅದರ ಸಲುವಾಗಿ ಕೆಲವು ಜನ ರೊಚ್ಚಿಗೆದ್ದಿರ್ತಾರ, ಅಂದ್ರೆ ಕರೆಂಟ್ ಇಲ್ಲದ ಕಾರಣ. ಈಗ ಯಾಕಿಲ್ಲ ಅಂತ ಇಲ್ಲಿ ಕಾರಣ ತಿಳಿಸ್ಕೊಡ್ತಾ ಇದ್ದೇನೆ ನೋಡಿ. ಯಾವ ಒಂದು ಜಿಲ್ಲೆ ಮೊದಲೇ ತಿಳ್ಕೊಳ್ಳಿ, ಶಿವಮೊಗ್ಗ ಜಿಲ್ಲೆ. ಈ ಒಂದು ಶಿವಮೊಗ್ಗ ಜಿಲ್ಲೆಯಲ್ಲಿ ಯಾರ್ಯಾರು ವಾಸ ಮಾಡ್ತಾ ಇದ್ರಲ್ಲ ಅಂತವ್ರಿಗೆ ಶೇರ್ ಮಾಡಿ. ಕಾರಣ ನೋಡಿ, ನಗರದ ಮೀನು ಮಾರುಕಟ್ಟೆ ಬಳಿ ವಿದ್ಯುತ್ ಉಪಕರಣಗಳ ದುರಸ್ತಿ ಕಾಮಗಾರಿಕೆ ನಡೆಸಲಾಗುತ್ತಿದೆ. ಆದ್ದರಿಂದ ಆಗಸ್ಟ್ 14ನೇ ತಾರೀಕು ಬೆಳಗ್ಗೆ 9 ಗಂಟೆಯಿಂದ ಸಾಯಂಕಾಲ ಸಂಜೆ 6 ಗಂಟೆ ತನಕ ನಿಮಗೆ ಕರೆಂಟ್ ಇರಲ್ಲ. ಅದ ನಂತರ ವಿವಿಧ ವಿದ್ಯುತ್ ವ್ಯತ್ಯವಾಗಲಿದೆ. ಈ ಒಂದು ಪವರ್ ಕಟ್ ಎಂದು ಮೆಸ್ಕಾಂ ಪ್ರಕಟಿಸಿದೆ. ಇದು ಮೆಸ್ಕಾಂ ಅಂಡರ್ನಲ್ಲಿ ಬರುವಂತ ಈ ಒಂದು ಶಿವಮೊಗ್ಗ. ಎಲ್ಲೆಲ್ಲಿ ಕರೆಂಟ್ ಇರಲ್ಲ ಸ್ವಲ್ಪ ನೋಡ್ಕೊಳ್ಳಿ. ಗಾಂಧಿ ಬಜಾರು, ಸಾರ್ವಕರ್ ನಗರ, ಮೀನು ಮಾರುಕಟ್ಟೆ, ತಿರುಮಂಪಾಳ್ಯ ಕೆರೆ, ಅದ ನಂತರ ಅಶೋಕ್ ರಸ್ತೆ, ರಾಮಣ್ಣ ಸೆಟ್ರ ಪಾರ್ಕು, ಅದ ನಂತರ SPM ರಸ್ತೆ, ಎಲೆ ರೇವಣ್ಣ ಕೆರೆ, ಅದ ನಂತರ ಆನೆ ರೇವಪ್ಪ ಕೆರೆ ಹಾಗೂ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ವಿದ್ಯುತ್ ವ್ಯರ್ಥವಾಗಲಿದೆ, ಅಂದ್ರೆ ಇರೋದಿಲ್ಲ. ಮತ್ತು ಆಗಸ್ಟ್ 15ನೇ ತಾರೀಕು ಇದೆಯಲ್ಲ, ಅದು ಯಾವುದೇ ಕಾರಣಕ್ಕೂ ತೆಗೆಯೋದಿಲ್ಲ, ವಿದ್ಯುತ್ ಇದ್ದೇ ಇರತ್ತೆ. ಯಾಕಂದ್ರೆ ಸ್ವಾತಂತ್ರ್ಯ ದಿನಾಚರಣೆ, ಅದೇ ಒಂದು ಕಾರಣಕ್ಕಾಗಿ ಕಾರ್ಯಕ್ರಮ ಇರ್ತವೆ, ಭಾಷಣ ಇರ್ತವೆ. ಅದ ನಂತರ ವಿವಿಧ ಒಂದು ಮನೋರಂಜನೆ ಕಾರ್ಯಕ್ರಮ ಆಗ್ಬೋದು. ಸ್ವಾತಂತ್ರ್ಯ ದಿನಾಚರಣೆ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಆಗಸ್ಟ್ 15ನೇ ತಾರೀಕು ಈ ಒಂದು ವಿದ್ಯುತ್ ತೆಗೆಯೋದಿಲ್ಲ. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಇದ್ರ ಬಗ್ಗೆ ನಮಗೆ ಸಂಪೂರ್ಣ ಮಾಹಿತಿ ತಿಳಿದಿದೆ ಅಂತ ಅನ್ಕೋತೀವಿ. ಮತ್ತು ನಿಮ್ಮ ಜಿಲ್ಲೆ ಯಾವ್ದು ಅಂತ comment ಮಾಡಿ. ನೆಕ್ಸ್ಟ್ ಏನಾದರೂ ಮಾಹಿತಿ ಬತ್ತಪ್ಪ ಅಂದ್ರೆ ಜಿಲ್ಲೆ ಜಿಲ್ಲಾ ವಿದ್ಯುತ್ ಕಚೇರಿಯಿಂದ. ಅದನ್ನು ನಿಮಗೆ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಆಗತ್ತೆ ಮಾಡ್ತೇನೆ. ಈ ಒಂದು ಶಿವಮೊಗ್ಗ ಜಿಲ್ಲೆಗೆ ಸಂಬಂಧಪಟ್ಟಂತೆ ಮಾಹಿತಿ.